ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ನಾನು ಲಾಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಂತ್ರಾಲಯದ ಲಾಸ್ಟ್ ಮೂರು ವಿಡಿಯೋನೂ ಕೂಡ ತುಂಬ ಚೆನ್ನಾಗಿ ನೋಡಿ ಇಷ್ಟಪಟ್ಟಿದ್ದೀರಾ. ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ನೀವು ಮಾಡೋ ಒಂದೊಂದು ಲೈಕು ಕೂಡ ತುಂಬಾ ಖುಷಿ ಕೊಡುತ್ತೆ. ಹೀಗೆ ನನ್ನ ಎಲ್ಲ ವೀಡಿಯೋಸ್ನು ನೀವು ಇಷ್ಟಪಟ್ಟು ನೋಡಿದ್ರೆ ಖಂಡಿತವಾಗ್ಲೂ ನಾನು ಕೂಡ ಇನ್ನೂ ಹೆಚ್ಚೆಚ್ಚಾಗಿ ವೀಡಿಯೋಸ್ನ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಹಾ, ಫುಲ್ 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 ಮಗ.
ಮಂತ್ರಾಲಯದಲ್ಲಿ ಬರೀ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮಾತ್ರ ಅಲ್ಲ, ಇದೇ ಥರ ಇನ್ನೂ ಐದು ದೇವಸ್ಥಾನಗಳನ್ನು ನಾವು ನೋಡ್ಬೋದು. ಇದಕ್ಕೆ ನಾವು ಮಂತ್ರಾಲಯದಿಂದ ಟಿ ಟಿ ಅಥವಾ ಲಗೇಜ್ ಆಟೋನ ಮಾಡ್ಕೊಂಡು ಹೋಗಬೇಕಾಗುತ್ತೆ. ನಾವು ಹದಿನೈದು ಜನ ಇರೋದ್ರಿಂದ ಟಿ ಟಿ ಮಾಡ್ಕೊಂಡು ಹೋದೋ. ಈ ದೇವಸ್ಥಾನ ಬಂದು ಅಭಯಹಸ್ತ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ಈ ದೇವಸ್ಥಾನ ಫಸ್ಟ್ ನಮಗೆ ಸಿಗುತ್ತೆ. ಇಲ್ಲಿ ದರ್ಶನ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಮತ್ತೆ ಮುಂದಿನ ದೇವಸ್ಥಾನಕ್ಕೆ ಹೋದ್ವಿ. ಅಭಯಹಸ್ತ ಆಂಜನೇಯ ಸ್ವಾಮಿ ದೇವಸ್ಥಾನ ಆದಮೇಲೆ ನೆಕ್ಸ್ಟ್ ಸಿಗೋದು ನಮಗೆ ಮಂಚಾಲಮ್ಮನ ದೇವಸ್ಥಾನ. ಈ ದೇವಸ್ಥಾನ ಪಕ್ಕದಲ್ಲೇ ಬಿಚ್ಚಾಲಿ ಗೋಶಾಲಾ ಅಂತ ಇದೇ ದೇವಸ್ಥಾನದ ಟ್ರಸ್ಟ್ ಅವರು ಇದನ್ನು ನಡೆಸ್ತಾ ಇದ್ದಾರೆ. ಈ ಹಸುಗಳ ವಿಶೇಷತೆ ಏನಂತ ಹೇಳಿದ್ರೆ, ಈ ಹಸುಗಳು ಎಷ್ಟೇ ದೊಡ್ಡದಾದರೂ ಕೂಡ ನೋಡೋದಕ್ಕೆ ಕರು ಥರನೇ ಇರುತ್ತೆ, ಹೈಟ್ ಬೆಳೆಯೋದಿಲ್ಲ. ನೋಡೋದಕ್ಕಂತೂ ತುಂಬಾ ಮುದ್ದು ಮುದ್ದಾಗಿರುತ್ತೆ.
ತಿನ್ಸ ಬೆಂಡಾಗೋ ಸ್ವಲ್ಪ ಕೊಡು, ಹತ್ರ ಕೊಡು, ಏನಾಗೋದಿಲ್ಲ, ಅದೇನು ಮಾಡೋದಿಲ್ಲ. ಸರಿ ಕೊಡು ಚಿನ್ನ, ಕೆಳಗೆ ಬೀಳುತ್ತೆ. ಸರಿ ಕೊಡು, ಕೆಳಗೆ ಬೀಳಿಸ್ಬಾರ್ದು. ಅದು ನೋಡಿ, ಎತ್ಕೊಳ್ಳೋದಕ್ಕಾಗ್ತಿಲ್ಲ ಅದು. ಸರಿ ಕೊಡು.
ಅಪ್ಪನಾಥರು ಮತ್ತು ರಾಯರು ಇಲ್ಲಿ ಬಂದು ಇವತ್ತಿಗೂ ಸ್ನಾನ ಮಾಡಿ ಹೋಗ್ತಾರೆ ಅಂತ ಪ್ರತೀತಿ ಇದೆ.
ಈ ದೇವಸ್ಥಾನದಲ್ಲಿ ಪ್ರತಿದಿನವೂ ಕೂಡ ಅನ್ನದಾನ ಆಗುತ್ತೆ. ನಮಗೇನಾದರೂ ಇಷ್ಟ ಇದ್ದರೆ ನಾವು ಕೂಡ ಅಮೌಂಟ್ ಕೊಟ್ಟು ಅನ್ನದಾನನ ಮಾಡಿಸ್ಬೋದು. ಹಾಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಿಂದ ಈ ದೇವಸ್ಥಾನಕ್ಕೆ ತೆಪ್ಪದಲ್ಲಿ ಕೂಡ ಬರ್ಬೋದು. ಆದರೆ ಈಗ ನದಿಯೆಲ್ಲ ಕಂಪ್ಲೀಟು ಡ್ರೈ ಆಗಿ ನೀರಿಲ್ಲ, ಹಾಗಾಗಿ ಈಗ ಬರೋದಕ್ಕಾಗೋದಿಲ್ಲ. ಈ ಜಾಗ ಬಂದು ರಾಘವೇಂದ್ರ ಸ್ವಾಮಿಗಳ ಗುರುಗಳಾದ ಅಪ್ಪಣ್ಣಾಚಾರ್ಯ ಅವ್ರ ಮನೆ. ಈ ಮನೆಯಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ಪಡೀತಿದ್ರು. ಹಾಗೆ ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಮಾಡಿದ ಪವಾಡಗಳನ್ನ ಫೋಟೋ ಜೊತೆಗೆ ಸ್ಟೋರಿಗಳನ್ನ ಹಾಕಿದ್ದಾರೆ. ಸ್ವಲ್ಪ ಟೈಮ್ ಕೊಟ್ಟು ನಾವೆಲ್ಲನೂ ಓದಿದ್ರೆ ರಾಘವೇಂದ್ರ ಸ್ವಾಮಿ ಮಾಡಿರೋಂಥ ಎಲ್ಲ ಪವಾಡಗಳನ್ನ ನಾವು ತಿಳ್ಕೊಳ್ಬೋದು.
ನಿನ್ನ ಹತ್ರನೇ ಇತ್ತು ಅಂತ ನಾನು ನಿಜ ನಿನ್ನ ಹತ್ರನೇ ಇತ್ತು.
ಲ್ಯಾಂಡ್ ಆಗಿದೆ.
ಅಮ್ಮ, ನೀನ್ ನೋಡಿದ್ದು ಆಕ್ಚುಲಿ ಅದು ಅಂಕಲ್ ಇದು. ಅದು ಏ ಅದ್ ನೋಡಕ್ ಒಂಥರ ಫಿಶ್ ತರ ಇಲ್ವಾ ಬಾಯ್?
ಈಗ ನಾವು ನೋಡ್ತಾ ಇರೋದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ.
ಪಾದ ಮುಟ್ಟಿ ನಮಸ್ಕಾರ ಮಾಡಿ ಕುಂಕುಮ ಹಚ್ಕೊಂಡು ಬರ್ರಿ. ಆಂಜನೇಯ ಪಾದ ಕಾಲಿಗೆ ದಾರಿ ತೋರಿಸಿದ್ದು.
ಈ ಬಂಡೆನ ನೋಡಿ ಹೇಗಿದೆ ಅಂತ, ತುಂಬ ದೊಡ್ಡದಾಗಿರುವಂಥ ಈ ಬಂಡೆ ಬರೀ ಎರಡು ಚಿಕ್ಕದಾಗಿರೋ ಕಲ್ಲುಗಳ ಗ್ರಿಪ್ಪಿಂದ ನಿಂತಿರೋದು. ಈ ದೇವಸ್ಥಾನ ಕೂಡ ಹಾಗೆ ಇದೆ, ಒಂದು ದೊಡ್ಡ ಬಂಡೆ ಮೇಲೆ ಆಂಜನೇಯ ಸ್ವಾಮಿ ಮೂರ್ತಿ ಉದ್ಭವ ಆಗಿರೋದು. ನಾವು ಯಾವುದೇ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋದರೆ ಅಲ್ಲಿ ಕೋತಿಗಳಂತೂ ಇದ್ದೇ ಇರುತ್ತೆ. ನೀರಿನ ಬಾಟ್ಲನ್ನು ಕಿತ್ಕೊಂಡು ಹೋಗ್ತಾಯಿತ್ತು. ಕ್ಯಾಪ್ ತೆಗೆದು ಕುಡಿಸಿದ್ರೆ ಎಷ್ಟು ಚೆನ್ನಾಗಿ ಮಕ್ಳ ಥರ ಕುಡಿತಾ ಇದೆ ನೋಡಿ. ಬಿಸಿಲು ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳೋದು ಬಿಟ್ಟರೆ ಎಲ್ಲ ದೇವಸ್ಥಾನದಲ್ಲೂ ಕೂಡ ದರ್ಶನ ತುಂಬಾ ಚೆನ್ನಾಗಾಯಿತು. ಎಲ್ಲ ದೇವಸ್ಥಾನದ ದರ್ಶನ ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ಕರೆಕ್ಟಾಗಿ ಎರಡು ಗಂಟೆ ಆಗಿತ್ತು. ಅಲ್ಲೇ ದೇವಸ್ಥಾನದಲ್ಲಿ ಊಟ ಎಲ್ಲ ಮಾಡಿಕೊಂಡು ರೂಮಿಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಫ್ರೆಶ್ ಆಗಿ ಮತ್ತೆ ದೇವಸ್ಥಾನಕ್ಕೆ ಹೋದವು. ಎಷ್ಟು ಒಳ್ಳೆ ಟೈಮಲ್ಲಿ ನಾವು ದರ್ಶನ ಮಾಡೋದಕ್ಕೆ ಬರ್ತಾ ಇದ್ದೀವಿ ಅಂತ ಹೇಳಿದ್ರೆ ಕರೆಕ್ಟಾಗಿ ಸೂರ್ಯ ಮುಳುಗುವಂಥ ಟೈಮು. ದೇವಸ್ಥಾನ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಂತ್ರಾಲಯ ಬಿಸಿಲು ಹೇಗಿರುತ್ತೆ ಅಂತ ಹೇಳಿದ್ರೆ ಯಾವ ತಿಂಡಿನೂ ತಿನ್ನಬೇಕು ಅಂತ ಅನ್ಸೋದಿಲ್ಲ. ಒಬ್ಬೊಬ್ಬರು ಒಂದೊಂದು ಹತ್ತು ಹತ್ತು ಬಾಟ್ಲು ನೀರು ಕುಡ್ದಿದ್ದೀವಿ ಅನಿಸುತ್ತೆ. ಬೆಳಗ್ಗೆ ದರ್ಶನ ಮಾಡೋದಕ್ಕೆ ಬಂದಾಗ ಬಿಸಿಲು ತುಂಬ ಇರೋದ್ರಿಂದ ಕಾಲಿಡೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಅಷ್ಟು ಬಿಸಿಲಿತ್ತು. ಈಗ ಸಂಜೆ ಆಗಿರೋದಕ್ಕೆ ಬಿಸಿಲು ಕೂಡ ಕಡಿಮೆ ಆಗಿತ್ತು. ಹಾಗೆ ದೇವಸ್ಥಾನದ ಮೇಲೆ ಸೂರ್ಯ ಮುಳುಗ್ತಾ ಇರುವಂಥ ಸೀನ್ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಅಲ್ಲೇ ಒಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು ದರ್ಶನ ಮಾಡೋದಕ್ಕೆ ಅಂತ ಹೇಳಿ ಒಳಗಡೆ ಹೋದವು. ಸಂಜೆ ಮಾಡಿದ ದರ್ಶನ ಅಂತೂ ಬೆಳಗ್ಗೆ ಮಾಡಿದ ದರ್ಶನಕ್ಕಿಂತ ಇನ್ನೂ ಕೂಡ ಒಂಥರ ಮನ್ಸಿಗೆ ಸಮಾಧಾನ ಅಂತ ಅನ್ನಿಸ್ತು.
ಮೊದಲೆಲ್ಲ ಉಪವಾಸ ವ್ರತ ಅಂಥೇಳಿ ತುಂಬಾ ಮಾಡ್ತಾಯಿದ್ದೆ, ಆದರೆ ಈಗ ಸ್ವಲ್ಪ ವರ್ಷದಿಂದ ಅದೆಲ್ಲ ಮಾಡೋದನ್ನ ಬಿಟ್ಬಿಟ್ಟಿದ್ದೆ. ದರ್ಶನ ಎಲ್ಲ ಮುಗಿಸಿ ಕುತ್ಕೊಂಡಿದ್ದಾಗ ಮನಸ್ಸಿಗೆ ಏನೋ ಒಂದು ರೀತಿ ಹೆಜ್ಜೆ ನಮಸ್ಕಾರ ಮಾಡಬೇಕು ಅಂತೇಳಿ ಅನ್ನಿಸ್ತು. ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಹೆಜ್ಜೆ ನಮಸ್ಕಾರ ಮಾಡಿದ್ರೆ ಅಂದ್ಕೊಂಡಿದ್ದಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ರಾಘವೇಂದ್ರ ಸ್ವಾಮಿ ನನಗೆ ನಿಮಗೆ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಮಂತ್ರಾಲಯದಲ್ಲಿ ಬೆಳಗ್ಗೆ ದರ್ಶನ ಮಾಡೋದಕ್ಕಿಂತ ಸಂಜೆ ದರ್ಶನ ಮಾಡಿದ್ರೆ ರಶ್ಶು ಕಡಿಮೆ ಇರುತ್ತೆ, ಒಂದು ರೀತಿ ಸಮಾಧಾನವಾಗಿ ದರ್ಶನನ ಮಾಡ್ಬೋದು. ದರ್ಶನ ಎಲ್ಲ ಮುಗಿಸಿ ದೇವಸ್ಥಾನದಿಂದ ಹೊರಗಡೆ ಬರೋಷ್ಟೊತ್ತಿಗೆ ದೇವಸ್ಥಾನದ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದರು. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ತುಂಬ ಬಿಸಿಲಿದ್ದಿದ್ರಿಂದ ಪ್ರಸಾದನೂ ಕೂಡ ತೊಗೊಂಡಿರಲಿಲ್ಲ. ಹಾಗಾಗಿ ಈಗ ಪ್ರಸಾದನ ತೊಗೊಂಡು ರಾಘವೇಂದ್ರ ಸ್ವಾಮಿ ಫೋಟೋನ ತೊಗೊಳ್ಳೋಣ ಅಂತೇಳಿ ಹೋದ್ವಿ. ರಾಯಚೂರು ಕಡೆ ಬಜ್ಜಿ ತುಂಬಾ ಫೇಮಸ್ಸು. ನೆನ್ನೆನೇ ತಿನ್ನೋಣ ಅಂತೇಳಿ ಅಂದ್ಕೊಂಡ್ವಿ, ಬಟ್ ಟೈಮ್ ಜಾಸ್ತಿ ಆಗಿರೋದ್ರಿಂದ ಶಾಪೆಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ thank you so much.